ಸಂಪೂರ್ಣ ನಾನಂತೂ ಆಸೆ ಇಟ್ಕೊಂಡಿಲ್ಲ. ಆ ಭಗವಂತನೇನಾದರೂ ನಮಗೇನಾದರೂ ಆ ಬೂತಲ್ಲಿ ಏನಾದರೂ ಲಾಟ್ರಿ ಥರ ಏನಾದರೂ ಬಂದರೆ ನೋಡ್ಬೇಕು, ಕಾದು ನೋಡಬೇಕು. ನೋಡಿ, ಆಫೀಸರ್ಸು ನಿರ್ಲಕ್ಷ್ಯದಿಂದ ಇವೆಲ್ಲ ಆಗಿರ್ಬೋದು, ಅಥವಾ ಏನು ಹೈಕೋರ್ಟ್ಗೆ ಹೋಗಿ ಈ ಥರ ಎಲ್ಲ ತೊಂದರೆಗಳಾಗಿದೆ ಅಂತ ಹೇಳಿದ್ರು ಅದ್ರ ಪ್ರಕಾರ ಆದರೂ ಆಗಿರ್ಬೋದು. ಏನಾಗಿದೆ ಸತ್ಯಗಳು ನಮಗೂ ಗೊತ್ತಿಲ್ಲ. ಹಾಗಾಗಿ ಏನೇ ಆಗಿರಲಿ ಮಾಲೂರು ತಾಲೂಕಿಗೆ ಒಳ್ಳೆಯ ರೀತಿಯಲ್ಲಿ ರಿಸಲ್ಟ್ ಬಂದರೆ ಉತ್ತಮ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಬಯಸ್ತೀನಿ. ನಾವಂತೂ ಏನೂ ಆಸೆ ಇಟ್ಕೊಂಡಿಲ್ಲ. ಹಾಗಾಗಿ ಒಂದು ಅವಕಾಶ ಏನು ಆಸೆ ಇಟ್ಕೊಂಡಿದ್ದೀವಿ ಅಂದರೆ ರೀಕೌಂಟ್ ಆದರೆ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಸಂಪೂರ್ಣವಾಗಿ ಬೂತ್ಗಳಲ್ಲಿ ಅವತ್ತಿನ ದಿವಸ ಏನೇನು ಆಗಿದೆ ಅಂತ ಹೇಳ್ಬಿಟ್ಟು ನೋಡೋಕೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಒಂದು ಆಸೆ ಬಿಟ್ಟರೆ ಬೇರೆ ಏನು ವ್ಯತ್ಯಾಸಗಳೇನು ಆಗಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಹೈಕೋರ್ಟ್ ತೀರ್ಮಾನದಂತೆ ಎಲ್ಲರೂ ಒಂದು ಎಣಿಕೆದಲ್ಲಿ ಏನಾಗುತ್ತೋ ಅದು ಕಾದು ನೋಡೋಣ. ನೋಡಿ, ಇವತ್ತು ಹೈಕೋರ್ಟು ತೀರ್ಮಾನ ಮಾಡಿದೆ ರೀಕೌಂಟ್ ಮಾಡಬೇಕು ಅಂತ. ಅದ್ರ ಜೊತೆಗೆ 30 ದಿವಸ ಕಾಲಾವಕಾಶ ಕೂಡ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಬರುತ್ತಂತನೂ ಗೊತ್ತಿಲ್ಲ ಇನ್ನೂ. ಒಂದು ರೀಕೌಂಟು ಇವ್ರಿಗೆಲ್ಲ ಇವಾಗೆಲ್ಲ ಏನಿದೆ ಗೊಂದಲಗಳಿರೋದಕ್ಕೋಸ್ಕರ ಈ ಒಂದು ರೀಕೌಂಟ್ ಆದರೆ ಪ್ರತಿಯೊಬ್ರಿಗೂ ಏನು ಸತ್ಯ, ಏನಾಗಿದೆ ಏನಾಗಿಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಂಥ ಕೆಲಸ ಆಗುತ್ತೆ. ಸರ್ಕಾರ ಹೈಕೋರ್ಟೇ ಇವಾಗ ಇದು ರೀಕೌಂಟ್ ಕೊಟ್ಟಿರೋದ್ರಿಂದ ಆದಷ್ಟು ಬೇಗ ಒಂದು 30 ದಿವಸದಲ್ಲಿ ಇದು ಈ ಒಂದು ಪ್ರಕ್ರಿಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಅವತ್ತು ಏನು ನಾವು ಕೌಂಟಿಂಗ್ ದಿವಸ ಕೂಡ ನಾವು ಕೂಡ ಸಂಪೂರ್ಣವಾಗಿ ನೋಡಿರಲಿಲ್ಲ. ಇದೊಂದು ಅವಕಾಶ ನೋಡೋದಕ್ಕೆ. ಹಾಗಾಗಿ ರೀಕೌಂಟ್ ಆದರೆ ಮತ್ತು ಏನು ಸತ್ಯಗಳು ಏನಾಗಿದೆ ಏನಂತ ಗೊತ್ತಾಗಂಥ ವಿಚಾರ ಆಗುತ್ತೆ. ಆದಷ್ಟು ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೈಕೋರ್ಟ್ ಕೊಟ್ಟಿರೋಂಥ ತೀರ್ಪು ಏನು ಕೊಟ್ಟಿದೆಯೋ ಅದ್ರ ಪ್ರಕಾರ ಆಗಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಅದ್ಲು ಬದಲು ಆಗುತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಇವಾಗೆಲ್ಲ ಕೆಲವ್ರು ನೋಡ್ತಾ ಇದ್ರೆ ಆಗ್ಬೋದು ಅಂತಾರೆ ಕೆಲವರು ನೋಡಿದ್ರೆ ಇವಾಗ ರಾಮಲಿಂಗಾರೆಡ್ಡಿ ಅವ್ರ ಮಗಳು ಫಸ್ಟು ಚುನಾವಣೆಯಲ್ಲಿ ಗೆದ್ದಿದ್ರು, ರೀಕೌಂಟ್ ಅಂತ ಹಾಕ್ಸ್ಕೊಂಡು ಮತ್ತೆ ನೋಡಿದ್ರೆ ಆಪೋಸಿಟ್ ಅವರು ಗೆದ್ದರು, ರಾಮಮೂರ್ತಿ ಅನ್ನೋರು ಗೆದ್ದರು. ಆ ಥರ ಏನಾದರೂ ವ್ಯತ್ಯಾಸಗಳಾಗಿದೆ ಅಂತಲೂ ಗೊತ್ತಿಲ್ಲ. ಇದೆಲ್ಲ ನೋಡಬೇಕಾದ್ರೆ ಒಂದ್ಸರಿ ರೀಕೌಂಟ್ ಆಗಿಬಿಟ್ರೆ ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ.
ಬಿಜೆಪಿ ಅಭ್ಯರ್ಥಿ ರೀಕೌಂಟಿಂಗ್ ಆದ್ರೆ ನಾನು ಗೆಲ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಬೂತಲ್ಲಿ ಯಾರ ಹಣೆ ಬರ ಏನು ಬರ್ದಿದೆ ಅಂತ ಗೊತ್ತಿಲ್ಲ. ಯಾರು ಹಣೆ ಬರ ಏನು ಅಂತ ಹೇಳ್ಬಿಟ್ಟು ಆ ಬೂತಲ್ಲಿರುತ್ತೆ. ಯಾರು ಗೆಲ್ತರೂ ಕೂಡ ಸ್ವಾಗತವನ್ನು ಜನ ಮಾಲೂರು ತಾಲೂಕು ಅವರು ಆಶೀರ್ವಾದ ಮಾಡಿದರೆ ಅದ್ರ ಪ್ರಕಾರ ಆಗುತ್ತೆ.